ಬೀರಪ್ಪ ಹೊಸೂರ್ ಅವರಿಗೆ ರಾಜ್ಯ ಮಾಧ್ಯಮ ಸೇವಾ ರತ್ನ ಪ್ರಶಸ್ತಿ ಪ್ರದಾನ. ರವಿವಾರ ಆಗಸ್ಟ್ 17ರಂದು ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಕಲರ್ಫುಲ್ ಸುದ್ದಿ ಕನ್ನಡ ಮಾಸಪತ್ರಿಕೆ ಹಾಗೂ ಕನ್ನಡ ಫಿಲ್ಮ್ ಚೇಂಬರ್ ವತಿಯಿಂದ ಹಮ್ಮಿಕೊಂಡಂತ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರ ಪ್ರಶಸ್ತಿ ಸನ್ಮಾನ ಸಮಾರಂಭದಲ್ಲಿ ಇಂಡಿ ತಾಲೂಕಿನ ರವಿವಾಣಿ ಪ್ರಾದೇಶಿಕ ಕನ್ನಡ ದಿನಪತ್ರಿಕೆ ಪತ್ರಕರ್ತ ಬೀರಪ್ಪ ಹೊಸೂರ್ ಅವರಿಗೆ ರಾಜ್ಯ ಮಾಧ್ಯಮ ಸೇವಾ ರತ್ನ ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ವೇದಮೂರ್ತಿ ಡಾಕ್ಟರ್ ಕಾಡಯ್ಯ ಶಿವಮೂರ್ತಿ ಹಿರೇಮಠ, ಶ್ರೀ ದುರ್ಗಾಮಾತಾ ಮತ್ತು ಕಾಳಿಮಾತಾ ಆರಾಧಕರು ಕೆಎನ್ ರಮೇಶ್, ಡಿವೈಎಸ್ಪಿ, ಪೊಲೀಸ್ ಇಲಾಖೆ, ತುಮಕೂರು ಜಿಲ್ಲೆ, ಟಿಎಸ್ ನಾಗಾಭರಣ, ಖ್ಯಾತ ನಟರು ಮತ್ತು ಲಯಕೋಕಿಲ ಖ್ಯಾತ ಹಾಸ್ಯ ನಟರು ಹಾಗೂ ಸಂಗೀತ ನಿರ್ದೇಶಕರು ಭೂಮಿಕಾ ಎಕ್ಕ, ಚಲನಚಿತ್ರ ನಟಿ ಮತ್ತು ಸವಿತಾ ಪ್ರಕಾಶ್, ಅಂತಾರಾಷ್ಟ್ರೀಯ ನಿರೂಪಕರು, ದೂರದರ್ಶನ ಚಂದನ ವಾಹಿನಿಯ ನಿರೂಪಕಿ ಎಂಎಸ್ ರವೀಂದ್ರ, ಅಧ್ಯಕ್ಷರು ಡಾಕ್ಟರ್ ಎನ್ಎನ್ ಪ್ರಹ್ಲಾದ್, ಉಪಾಧ್ಯಕ್ಷರು ನರಸಿಂಹಯ್ಯ ಎನ್ ಆರೆದ್ದ ರೆಡ್ಡಪ್ಪ ಮತ್ತು ಎಂಆರ್ ಡಾಕ್ಟರ್ ವಿಜಯ್ ಎಸ್ ಅಗಡಿ ಮತ್ತು ಅಲ್ಲೂರಿ ಸೀತಾರಾಮರಾಜು ಮತ್ತು ಬಿಆರ್ ಪ್ರೊಫೆಸರ್ ಕೆವಿ ಐಹಾನ್, ಡಾಕ್ಟರ್ ಮಹಾದೇವಿ ಸೇರಿದಂತೆ ಅನೇಕ ಗಣ್ಯರು ಒಂದು ಪ್ರಶಸ್ತಿ ವಿತರಿಸಿದರು.
ಅಂತ ಇದೆ, ಡೈರೆಕ್ಟರ್ ಅಸೋಸಿಯೇಷನ್ ಅಂತ ಇದೆ, ಪ್ರೊಡ್ಯೂಸರ್ ಅಸೋಸಿಯೇಷನ್ ಅಂತ ಇದೆ, makeup artist association, technician artist, ಈ ತರ ಒಂದು ಡಿಪಾರ್ಟ್ಮೆಂಟ್ ಸಬ್ ಸಪರೇಟ್ ಆಗಿದೆ. ಫಾರ್ the first time ಕರ್ನಾಟಕದಲ್ಲಿ ಕನ್ನಡ Film Chamber A to Z membership. ಒಂದು ಕ್ಯಾಮ್ರಾಮನ್ ಇರ್ಬೋದು, ಪ್ರೊಡ್ಯೂಸರ್ ಇರ್ಬೋದು, ಆರ್ಟಿಸ್ಟ್ ಇರ್ಬೋದು, ಟೆಕ್ನಿಷಿಯನ್, ಮೇಕಪ್ ಮ್ಯಾನ್, ಪ್ರತಿಯೊಬ್ಬರದ್ದು ಮೆಂಬರ್ಶಿಪ್ ಇರೋದು ನಮ್ಮ ಕನ್ನಡ ಫಿಲಂ ಚೇಂಬರ್ ಅಲ್ಲಿ. ಇದು ಸ್ಥಾಪನೆಯಾಗಿ ಒಂದು ವರ್ಷ ಆಯ್ತು. ಈ ಒಂದು ವರ್ಷಕ್ಕೆ ಈಗಾಗಲೇ 1000 ಜನ ಮೆಂಬರ್ ಆಗಿದ್ದಾರೆ. ಸೊ ನಿಮ್ಮಲ್ಲಿ ದಯವಿಟ್ಟು ನಾವು ಕೇಳ್ಕೊಳ್ಳೋದ್ರಿಂದ, ದಯವಿಟ್ಟು ನೀವು ಮೆಂಬರ್ ಆಗಿ. ಯಾಕೆ ಅಂದ್ರೆ ನಾವು ಈ ತರ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳು ಮಾಡ್ಬೇಕು ಅಂದ್ರೆ, ನಾವು ಅಧ್ಯಕ್ಷ ಆಗಿರ್ಬೇಕು ಅಂದ್ರೆ, ನಮ್ಮ ಪ್ರಹ್ಲಾದ್ ಸರ್ ಉಪಾಧ್ಯಕ್ಷ ಆಗಿರ್ಬೇಕಂದ್ರೆ, ನಿಮಗೆ ಸೋ ಅಂಡ್ ಸೋ ಖಜಾಂಚಿ ಇರ್ಬೋದು.
Professor of Education, NCERT, National Council for Educational Research and Training, Government of India. I am at the national level. ಇಡೀ ದೇಶದಲ್ಲಿ ಐದೇ ಕಾಲೇಜ್ ಇರೋದು. ಇಡೀ ಸೌತ್ ಇಂಡಿಯಾಕ್ಕೆ ಮೈಸೂರು ಒಂದೇ, ಅಲ್ಲೇ ಇರೋದು. ನಾನು ಇದ್ದು ಡೆಲ್ಲಿಲೂ ಇದೆ, ಭೋಪಾಲ್ ಇದೆ, ಭುವನೇಶ್ವರ ಇದೆ, ನಾರ್ತ್ ಈಸ್ಟರ್ನ್ ಸ್ಟೇಟ್ ಅಲ್ಲಿ ಶಿಲ್ಲಾಂಗಲ್ಲಿ ಇದೆ. ಇರಲಿ. ಈ ಕನ್ನಡ ಫಿಲಂ.